ಬಸ್ ತುಂಬ ರಶ್ ಇಂದ ಬರ್ತಾ ಇದೆ. ದಿದ್ದಿಗಿ ಒಂದು ರಾಮತಾಳು ಬನ್ನಿಗನೂರು ಒಬ್ಬರು ಮಕ್ಕಳು ಇದ್ದಾರೆ, ಏನು ಮಾಡೋದು? ದಿನಾ ಮತ್ತೆ ಡೈಲಿ ಸಮೇತ ಫುಲ್ ರಶ್ ಆಗಿರ್ತಾ. ನಮಗೂ ಸ್ಟಾಪ್ ಕೊಡಲ್ಲ ಯಾವಾಗಲೂ ಬಸ್. ನಾವು ಫುಲ್ ತೊಂದರೆ ಆಗ್ತದೆ. ಕಾಲು ತುಳಿತಾರೆ. ಮತ್ತು ಏನು ಬ್ಯಾಗ್ ಹಿಡ್ಕೊಂಡ್ರೆ ಒಬ್ಬನು ಏನು ಹಿಡ್ಕಲ್ಲ. ಅದು ನಮ್ಗಂತೂ ಫುಲ್ಲು ನೋಡಿ ನೋಡಿ ಸಾಕಾಗಿತ್ತು. ಏನಾದರೂ ಮಾತಾಡ್ತಾರೆ ಕೂತು, ನಾವೇನು ಮಾಡ್ಬೇಕು ನಿಂತ್ಕೊಂಡು? ಡೈಲಿನೂ ಆಗಲ್ಲ. ಅದಕ್ಕೆ ನಮಗೆ ಒಂದು ಬಸ್ ಬೇಕು, ರಾಮತ್ತಾಳು ಬನಿಗ್ನೂರು ಬಸ್ ಬೇಕು. ದಿದ್ದಿಗವ್ರು ಏನು ಮಾಡ್ತಾರೆ ನಾವು ನಮ್ಗೆ ಗೊತ್ತಿಲ್ಲ, ಸಂಬಂಧ ಇಲ್ಲ ಅಂತ ಅವ್ರು ಹೇಳಾರ. ಆದ್ರೆ ಈಗ ಏನು ಮಾಡ್ತಾರೆ ಅವರು? ಈಗ ಬಂದಾರ, ಇಷ್ಟು ದಿನ ಒಟ್ಟು ಹೋಗ್ಯಾರ, ಕಾಲೇಜ್ಗೂ ಹೋಗ್ಯಾರ.
ಆತ್ಮೀಯರೇ, ಇವತ್ತೇನು Sindhanur ನಗರದಲ್ಲಿ ಏನು ವಿದ್ಯಾರ್ಥಿಗಳು ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಕಾಲೇಜ್ ಬರುವಂಥದ್ದು. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಳ್ಳಿ ಪ್ರದೇಶದಿಂದಲೇ ಕಾಲೇಜ್ ಬರುವಂಥದ್ದು. ಹಾಗಾಗಿ Sindhanurನ ಎಲ್ಲ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ, ಬಸ್ಸಿನ ಸಮಸ್ಯೆ ಬಹುದೊಡ್ಡ ಸಮಸ್ಯೆಯಾಗಿ ತಲೆದೋರಿದೆ. ಹಾಗಾಗಿ ಇವತ್ತೇನು ಬಳಗನೂರು ಮಾರ್ಗದಿಂದ ಬರುವಂಥ ದಿದಿಗಿ, ಬನಿಗನೂರು, ರಾಮತ್ನಾಳು ಮಾರ್ಗವಾಗಿ ಬರುವಂಥ ವಿದ್ಯಾರ್ಥಿಗಳು ಇವತ್ತೇನು ಏಕಾಏಕಿಯಾಗಿ ನಮ್ಮ ಸಮಸ್ಯೆ ಬಸ್ಸಿನ ಸಮಸ್ಯೆ ಕೊರತೆ ಉಂಟಾಗಿದೆ ಅಂತೇಳಿ ಏನು ಡಿಪೋ ಮುಂದೆ ಬಂದು ಪ್ರತಿಭಟನೆ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ ಕೂಡ ಬೆಂಬಲಿಸಿ ಭಾಗವಹಿಸಿ ಮನಪತ್ರ ಕೂಡ ಸಲ್ಲಿಸಿದ್ದೀವಿ. ಏನಪ್ಪ ಅಂತಂದರೆ, ಏನು ಬಳಗನೂರು ಮಾರ್ಗವಾಗಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಕಾಲೇಜಿಗೆ. ಆ ವಿದ್ಯಾರ್ಥಿಗಳಿಗೆ ಅಲ್ಲಿ ರಾಮತ್ನಾಳು, ಬನಿಗನೂರು ಇನ್ನಿತರ ಮಾರ್ಗದಲ್ಲಿ ಬರುವಂಥ ಹಳ್ಳಿಗಳ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಆಗಿದೆ. ಆ ಬರುವಂಥ ಬಸ್ಸುಗಳಲ್ಲಿ ಭಾಳಷ್ಟು ಜಾಗದ ಕೊರತೆಯಾಗಿ, ಶಾರ್ಟೇಜ್ ಆಗಿ ವಿದ್ಯಾರ್ಥಿಗಳು ಶಾಲೆ ಕಾಲೇಜುಗಳಿಂದ ಹೊರಗುಳಿಯುವಂಥ ಸಮಸ್ಯೆ ಉಂಟಾಗಿದೆ. ಹಾಗಾಗಿ ನಾವೇನು ಈಗ ಆ ವಿದ್ಯಾರ್ಥಿಗಳನ್ನು ಒಳಗೊಂಡು ಮತ್ತು ದಲಿತ ವಿದ್ಯಾರ್ಥಿ ಪರಿಷತ್ತು ಇನ್ನಿತರ ಸ್ನೇಹಿತರೆಲ್ಲರೂ ನಮ್ಮ ಡಿಪೋ ಮ್ಯಾನೇಜರ್ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ.